ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಹನುಮ ಜಯಂತಿ ದಿನ ಈ 2 ವಸ್ತುಗಳನ್ನು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡುವುದರಿಂದ ಅದೃಷ್ಟ, anjaneya ನ ಕೃಪೆ ಹಾಗೂ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಆ ವಸ್ತುಗಳು ಯಾವುವು, ಆ ವಸ್ತುಗಳಿಂದ ಆಗುವ ಲಾಭಗಳೇನು, ಹನುಮ ಜಯಂತಿ ಎಂದು ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಎಂದು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ. ರಾಮಭಕ್ತ ಅಂಜನಿ ಪುತ್ರ ರುದ್ರ ಶಿವನ ಅಂಶ ಮಹಾಧೈರ್ಯವಂತ anjaneya ಸ್ವಾಮಿ ಜನಿಸಿದ ಈ ದಿನ ಹನುಮ ಜಯಂತಿಯ ದಿನ. ಹೀಗೆ ಪೂಜೆ ಮಂತ್ರ ಜಪಗಳ ಮಾಡಿದರೆ ಅದೃಷ್ಟ ಸದಾ ನಿಮ್ಮ ಜೊತೆಯೇ ಇರುತ್ತದೆ. ಈ ದಿನ ಸ್ನಾನದ ನೀರಿಗೆ ಯಾವ ವಸ್ತು ಬೆರೆಸಬೇಕು, ಹನುಮನಿಗೆ ಯಾವ ವಸ್ತು ಅರ್ಪಿಸಿದರೆ ಧನಲಾಭ, ಐಶ್ವರ್ಯ, ನೆಮ್ಮದಿ ಲಭಿಸುತ್ತದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಜೈ ಲಕ್ಷ್ಮಿ ಜೈ anjaneya ಅಂತ ಕಮೆಂಟ್ ಮಾಡಿ. ಚೈತ್ರ ಪೂರ್ಣಿಮೆಯ ದಿನ ಸಾಕ್ಷಾತ್ ಹನುಮಂತನು ಜನಿಸಿದ ದಿನವೆಂದು ನಂಬಲಾಗುತ್ತದೆ. ಈ ದಿನ anjaneya ಸ್ವಾಮಿಯನ್ನು ಪೂಜೆ ಮಾಡುವುದರಿಂದ ಜೀವನದಲ್ಲಿ ಭಯಭೀತಿಗಳು ದೂರವಾಗುತ್ತವೆ. ಪ್ರತಿ ಕೆಲಸದಲ್ಲೂ ಯಶಸ್ಸು, ಶತ್ರುಜಯ, ಲೋಕಜಯ ಉಂಟಾಗಿ ನೆಮ್ಮದಿ ಜೀವನವನ್ನು ಕಾಣಬಹುದು. ಹನುಮ ಜಯಂತಿ ಹಾಗೂ ಚೈತ್ರ ಹುಣ್ಣಿಮೆಯ ಏಪ್ರಿಲ್ 12 ಶನಿವಾರದಂದು ಬಂದಿದೆ. ಶನಿವಾರದಂದು anjaneya ನನ್ನು ಆರಾಧಿಸುವ ದಿನ. ಈ ದಿನ ಹನುಮಂತನ ಪೂಜೆಯನ್ನು ಮಾಡುವುದರಿಂದ ಉತ್ತಮ ಆರೋಗ್ಯವನ್ನು, ಸಮಾಜದಲ್ಲಿ ಗೌರವ, ಖ್ಯಾತಿ, ಪ್ರತಿಷ್ಠೆಯನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ನಾವು ಯಾವುದೇ ದೇವರನ್ನು ಪೂಜೆ ಮಾಡುವ ಮುನ್ನ ದೈಹಿಕ ಶುದ್ಧತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತೇವೆ. ಅದೇ ರೀತಿ ಹನುಮಂತನ ಪೂಜಿಸುವಾಗಲೂ ದೈಹಿಕವಾಗಿ ಶುದ್ಧರಾಗಬೇಕು. ಹನುಮಂತನನ್ನು ಪೂಜಿಸುವ ಮುನ್ನ ಸ್ನಾನ ಇತ್ಯಾದಿಗಳನ್ನು ಮಾಡಿಕೊಂಡು ಶುದ್ಧತೆಯೊಂದಿಗೆ ಪೂಜೆಯನ್ನು ಮಾಡಬೇಕಾಗುತ್ತದೆ. ಶನಿವಾರದಂದು ಸ್ನಾನ ಮಾಡುವಾಗ ಚಿಟಿಕೆಯಷ್ಟು ಕೇಸರಿ, ಕೆಂಪು ಶ್ರೀಗಂಧ, ತುಳಸಿಗಳನ್ನು ಬೆರೆಸಿ ಸ್ನಾನ ಮಾಡಿ ನಂತರ ಹನುಮಂತನ ಆರಾಧನೆಯನ್ನು ಮಾಡುವುದರಿಂದ ಪ್ರಗತಿಯನ್ನು, ಕೀರ್ತಿಯನ್ನು ಪಡೆದುಕೊಳ್ಳುತ್ತೀರಿ. ಏಕೆಂದರೆ ಕೆಂಪು ಶ್ರೀಗಂಧವು ಹನುಮಂತನಿಗೆ ಪ್ರಿಯವಾದದ್ದು. ಶ್ರೀಗಂಧವನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡುವುದರಿಂದ ಅರ್ಧಕ್ಕೆ ಸ್ಥಗಿತಗೊಂಡ ಕೆಲಸಗಳು ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತವೆ. ಎಲ್ಲ ಕಾರ್ಯಗಳಲ್ಲಿಯೂ ಸಾಫಲ್ಯವನ್ನು ಕಾಣುವಿರಿ. ಕೇಸರಿ ಬಣ್ಣ ಅಥವಾ ಒಂದೆರಡು ಕೇಸರಿ ದಳಗಳನ್ನು ಬೆರೆಸಿ ಸ್ನಾನ ಮಾಡಬೇಕು. ಈ ರೀತಿ ಕೇಸರಿಯನ್ನು ಬೆರೆಸಿ ನೀರಿನಿಂದ ಸ್ನಾನ ಮಾಡಿದರೆ ಎಲ್ಲ ಸಂದರ್ಭಗಳಲ್ಲೂ ನಮ್ಮ ಮೇಲೆ ಹನುಮಂತನ ಆಶೀರ್ವಾದವಿರುತ್ತದೆ ಮತ್ತು anjaneya ನಮ್ಮ ಜೀವನದಲ್ಲಿನ ಪ್ರತಿಯೊಂದು ಸಮಸ್ಯೆಗಳಿಂದಲೂ ನಮಗೆ ಮುಕ್ತಿಯನ್ನು ನೀಡುವನು. ಕೇಸರಿ ನೀರಿನಿಂದ ಸ್ನಾನ ಮಾಡಿದ ಬಳಿಕವೇ ನೀವು ಹನುಮಂತನನ್ನು ಪೂಜೆ ಮಾಡಬೇಕು. ಮುಂಜಾನೆ ಸ್ನಾನ ಮಾಡುವ ಮುನ್ನ ಕೆಲವು ತುಳಸಿ ಎಲೆಗಳನ್ನು ಸ್ನಾನ ಮಾಡುವ ನೀರಿಗೆ ಹಾಕಿ ಸ್ನಾನ ಮಾಡುವುದರಿಂದ ತೀರ್ಥಯಾತ್ರೆಯ ಸ್ಥಳದಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯವನ್ನು ಪಡೆದುಕೊಳ್ಳಬಹುದು. ಪ್ರತಿದಿನ ಈ ತುಳಸಿ ನೀರಿನಿಂದ ಸ್ನಾನ ಮಾಡುವುದರಿಂದ ತಮ್ಮ ವ್ಯವಹಾರ ಮತ್ತು ಉದ್ಯೋಗದಲ್ಲಿ ಪ್ರಗತಿಯನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಇವುಗಳನ್ನೆಲ್ಲ ಬೆರೆಸಿ ಸ್ನಾನ ಮಾಡಿದ ನಂತರ ಹನುಮಂತನ ಪೂಜೆಗೆ ಅಣಿ ಮಾಡಬೇಕು. ಮನೆಯಲ್ಲಿ anjaneya ನ ಫೋಟೋ ಅಥವಾ ವಿಗ್ರಹ ಇದ್ದೇ ಇರುತ್ತೆ. ತುಳಸಿ, ಪಾರಿಜಾತ, ಸೇವಂತಿಗೆ, ಗುಲಾಬಿ ಹೂವುಗಳಿಂದ ಅಲಂಕಾರ ಮಾಡಿಕೊಂಡು ಹನುಮನ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಹನುಮನಿಗೆ ತುಂಬ ಪ್ರಿಯವಾದ ಬಾಳೆಹಣ್ಣು, ಲಡ್ಡು, ಮಜ್ಜಿಗೆ, ಪಾನಕ, ಕೋಸಂಬರಿ, ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ಇಡಬೇಕು. ಹನುಮನ ವಿಶೇಷ ಕತೆ, ಹಾಡು, ಭಜನೆಗಳನ್ನು ಕೇಳುತ್ತಾ ಅಥವಾ ಓದುತ್ತಾ ಆತನ ಮಹಿಮೆಯನ್ನು ಕೊಂಡಾಡಬೇಕು. ಇದರಿಂದ ಹನುಮಂತನ ಕೃಪೆ ಶೀಘ್ರವಾಗಿ ಪ್ರಾಪ್ತಿಯಾಗಿ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ಈ ದಿನ ಹನುಮಂತನ ಹೆಸರು ಹೇಳುತ್ತಾ ಪ್ರಾಣಿ ಪಕ್ಷಿಗಳ ಸೇವೆ ಹಾಗೂ ರೋಗಿಗಳ ಸೇವೆ ಮಾಡಿದರೆ ಸಾಕ್ಷಾತ್ anjaneya ಸ್ವಾಮಿ ನಿಮಗೆ ಒಲಿಯುತ್ತಾನೆ. ನೀವು ಕೇಳಿದ ಕೋರಿಕೆಯನ್ನು ನೆರವೇರಿಸುತ್ತಾನೆ. ಎಷ್ಟು ಜನರಿಗೆ ದಾರಿದ್ರ್ಯ ದೋಷಗಳು ವರ್ಷಾನುಗಟ್ಟಲೆ ಇರುತ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಏಳಿಗೆ ಆಗುವುದಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತವೆ. ಅಂಥವರು ಹನುಮ ಜಯಂತಿ ದಿನದಂದು hanuman chalis ಪಾರಾಯಣ ಮಾಡಲು ಆರಂಭಿಸಿದರೆ ಶೀಘ್ರವಾಗಿ ದಾರಿದ್ರ್ಯ ಮುಕ್ತರಾಗಿ ಅದೃಷ್ಟವಂತರಾಗುತ್ತಾರೆ. ಶ್ರೀರಾಮ ಎಂದೊಡನೆ ಹನುಮನು ಅಲ್ಲಿಗೆ ಬರುತ್ತಾನೆ. ಹನುಮನ ಪೂಜೆಯು ರಾಮನ ಪೂಜೆ ಇಲ್ಲದೆ ಪೂರ್ಣವಾಗುವುದಿಲ್ಲ. ಆದ್ದರಿಂದ ಈ ದಿನ ಹನುಮ ಪ್ರೀತಿ ಬಲ ಸಿಗಲು ಮರೆಯದೆ ನಿಮ್ಮ ಊರಿನಲ್ಲಿರುವ ರಾಮನ ದೇಗುಲಕ್ಕೆ ತೆರಳಿ ರಾಮನ ದರ್ಶನ ಪಡೆದು ಬರುವ ಭಕ್ತರಿಗೆ ಶುದ್ಧ ಜಲ, ಶಕ್ತಿಗೆ ಅನುಸಾರ ಏನಾದರೂ ಪ್ರಸಾದವನ್ನು ಮಾಡಿ ಹಂಚಿ. ಕೆಲಸಗಳು ಅರ್ಧಕ್ಕೆ ನಿಂತಿದ್ದರೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ಹನುಮ ಜಯಂತಿಯ ದಿನ anjaneya ಸ್ವಾಮಿಗೆ ತುಳಸಿ ಮಾಲೆಯನ್ನು ಮತ್ತು ವೀಳ್ಯದೆಲೆಯ ಹಾರವನ್ನು ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂದು ಹೇಳುತ್ತಾ ಅರ್ಪಿಸಿ. ಇದರಿಂದ ಕೆಲಸಗಳು ಬೇಗನೆ ಪೂರ್ಣಗೊಳ್ಳುತ್ತದೆ, ಮನಸ್ಸಿನ ಕೋರಿಕೆಗಳು ನೆರವೇರುತ್ತವೆ. ಒಂದು ವೀಳ್ಯದೆಲೆಯ ಮೇಲೆ ಕೇಸರಿ ಅಥವಾ ಸಿಂಧೂರವನ್ನು ಹಾಕುತ್ತಾ ಓಂ ಹನುಮತೇ ನಮಃ ಎಂದು 108 ಬಾರಿ ಹೇಳಿ. ತದನಂತರ ಆ ಕೇಸರಿಯನ್ನು ಎಳ್ಳೆಣ್ಣೆಗೆ ಬೆರೆಸಿ ಹಣೆಗೆ ತಿಲಕವಾಗಿ ನಿತ್ಯವೂ ಇಡುತ್ತಿದ್ದರೆ ಹೆಚ್ಚು ನಿತ್ಯವೂ ಇಡುತ್ತಾ ಬನ್ನಿ. ಹೆಚ್ಚು ಕೇಸರಿಯನ್ನು ಪೂಜೆ ಮಾಡಿದ ಕೇಸರಿಯೊಂದಿಗೆ ಬೆರೆಸಿಕೊಂಡು ವರ್ಷ ಪೂರ್ತಿ ಹಣೆಗೆ ತಿಲಕವಾಗಿ ಇಡುತ್ತಾ ಬಂದರೆ ನಿಮಗೆ ಕಾರ್ಯಸಿದ್ಧಿ, ಧನವಶ, ಜನವಶ ಉಂಟಾಗಿ ಸರ್ವರಂಗದಲ್ಲೂ ನೀವು ಯಶಸ್ಸನ್ನು ಕಾಣಬಹುದು. ಇವತ್ತಿನ ದಿನ anjaneya ಸ್ವಾಮಿ ದೇಗುಲಕ್ಕೆ ಹೋಗಿ ಅರ್ಚನೆ ಮಾಡಿಸಿ 5 ಪ್ರದಕ್ಷಿಣೆ ಹಾಕಿ 10 ನಿಮಿಷ anjaneya ಸ್ವಾಮಿಯನ್ನು ನೋಡಿ ಧ್ಯಾನ ಮಾಡಿ. ಮಾನಸಿಕ ನೆಮ್ಮದಿ ಹಾಗೂ ಮನೋಬಲ ಇದರಿಂದ ವೃದ್ಧಿಯಾಗುತ್ತದೆ. ಕಷ್ಟಗಳೆಲ್ಲ ಕಳೆದು ಹುಣ್ಣಿಮೆ ನಂತರ ಬರುವ ದಿನಗಳಂದು ಅದೃಷ್ಟ ಕಾಣಲು ಹನುಮನ ಕೃಪೆ ನಿಮ್ಮೊಂದಿಗೆ ಇರಲು ಈ ದಿನ ಮರೆಯದೆ ಹನುಮಂತನ ಗುಡಿಯ ಹೊರಭಾಗದಲ್ಲಿ ಒಂದು ತೆಂಗಿನಕಾಯಿ ಈಡುಗಾಯಿ ಒಡೆದು ಬನ್ನಿ. ಇದರಿಂದ ನರದೃಷ್ಟಿ ದೃಷ್ಟಿದೋಷಗಳು ಕಡಿಮೆಯಾಗುತ್ತವೆ. ಹನುಮಂತನ ಜಯಂತಿಯ ದಿನ ಮರೆಯದೆ ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ದೇವಾಲಯದಲ್ಲಿ ದೀಪವನ್ನು ಹಚ್ಚಿ ಬನ್ನಿ. ಇದರಿಂದ ಮುಂಬರುವ ಎಲ್ಲ ದಿನಗಳಲ್ಲಿ ಬೆಳಕು ಎಂಬ ಯಶಸ್ಸನ್ನು ಕಾಣುತ್ತೀರಿ. ಸಂಭ್ರಮ ಸಡಗರದಿಂದ ಹನುಮ ಜನಿಸಿದ ದಿನವನ್ನು ಮರೆಯದೆ ಆಚರಿಸಿ. ರಾಮನ ಆಜ್ಞೆಯಂತೆ anjaneya ಸ್ವಾಮಿಯು ಈ ಭೂಲೋಕದಲ್ಲಿ ಭಕ್ತರ ಸೇವೆಗೆಂದು ನಿಂತಿದ್ದಾನೆ. ಆತನ ಪ್ರೀತಿ ಪಡೆಯಲು ಹಣ, ಆಸ್ತಿ, ಆಡಂಬರದ ಭಕ್ತಿ ಬೇಡ. ಕೇವಲ ಶ್ರದ್ಧೆ, ಭಕ್ತಿ, ಮನಸ್ಸಿನ ಪ್ರೀತಿ ಹಾಗೂ ಭಕ್ತಿ ಅಷ್ಟೇ ಅವನಿಗೆ ಅರ್ಪಿಸಿ. ಹನುಮಂತನನ್ನ ಭಕ್ತಿಯಿಂದ ಬೇಡಿಕೊಂಡರೆ ಯಾವುದನ್ನು ಸಹ ಇಲ್ಲ ಎನ್ನುವುದಿಲ್ಲ. ನಿಮ್ಮ ಎಲ್ಲ ಕಾರ್ಯದಲ್ಲೂ ಯಶಸ್ಸನ್ನು ಕಾಣಲು ಈ ಆಂಜನೇಯನ ಜನ್ಮದಿನದಂದು ನೀವು ನಿಮ್ಮ ಶಕ್ತಿಗೆ ಅನುಸಾರ ದೇವಾಲಯದ ಮುಂದೆ ಕೂತಿರುವ ನಿರ್ಗತಿಕರಿಗೆ ಸಾಧ್ಯವಾದಷ್ಟು ಸಹಾಯವನ್ನು ಮಾಡಿ. ಅದರ ಬದಲು ಹಣವನ್ನು ಸಹಾಯ ಮಾಡುವ ಬದಲು ಕೆಂಪು ವಸ್ತ್ರ ಅಥವಾ ಹಳದಿ ವಸ್ತ್ರವನ್ನು ಅವರಿಗೆ ದಾನವಾಗಿ ಮಾಡಿದರೆ ನಿಮಗೂ ಸಹ ಏಳಿಗೆ ಮತ್ತು ಯಶಸ್ಸು ಲಭಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.